ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಶನಿ ಸಂಚಾರ 2025 ನೋಡಿ, ಮಾರ್ಚ್ 29ಕ್ಕೆ ಮೀನರಾಶಿಯಲ್ಲಿ ಶನಿಯ ಸಂಚಾರ ಆರಂಭ ಆಗತ್ತೆ. ಒಂದಷ್ಟು ರಾಶಿಗಳಿಗೆ ಅದೃಷ್ಟ ಇದೆ. ನೋಡಿ, ಒಂದೊಂದು ರಾಶಿಗಳ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತಾ ಇದ್ದೀನಿ. ಮೇಷ, ವೃಷಭ, ಮಿಥುನ, ಕಟಕ ರಾಶಿಯವರ ಬಗ್ಗೆ ಆಯಿತು. ಈಗ ಸಿಂಹ ರಾಶಿ ನೋಡಿ, ಮಾರ್ಚ್ 29ರ ನಂತರ ದ್ವಾದಶ ರಾಶಿಯಲ್ಲಿ ಶನಿ ಸಂಚಾರ ಆರಂಭ ಆಗತ್ತೆ. ಅದರ ನೇರ ಪರಿಣಾಮ ಒಂದಷ್ಟು ರಾಶಿಗಳ ಮೇಲೆ ಆಗತ್ತೆ. ಹಾಗಾದರೆ ಸಿಂಹರಾಶಿಯವರಿಗೆ ಶನಿ ಸಂಚಾರದಿಂದ ಯಾವ ರೀತಿಯ ಪರಿಣಾಮ ಆಗತ್ತೆ? ಅನುಕೂಲಕರ ಇದೆಯಾ, ಅನಾನುಕೂಲತೆಗಳಿದೆಯಾ, ಅದೃಷ್ಟದ ಬಾಗಿಲು ತೆರೆಯುತ್ತಾ? ಎಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಳ್ತಾ ಹೋಗೋಣ. ನೋಡಿ, 2025 ಮಾರ್ಚ್ ತಿಂಗಳ 29ನೇ ತಾರೀಕಿನಿಂದ ಮೀನರಾಶಿಯಲ್ಲಿ ಶನಿ ಸಂಚಾರ. ವೃಷಭ ರಾಶಿ, ತುಲಾ ರಾಶಿ ಸೇರಿ ಉಳಿದಂತಹ ರಾಶಿಗಳಿಗೆ ಉತ್ತಮ ಫಲ. ಆದರೆ ಸಿಂಹರಾಶಿಯವರಿಗೆ ಹೇಗಿದೆ? ಸಿಂಹರಾಶಿಯ ಒಂದು ಶನಿಯ ಸಂಚಾರದಿಂದ ಸಿಂಹರಾಶಿಯವರಿಗೆ ಯಾವೆಲ್ಲ ಫಲಾನುಫಲಗಳನ್ನು ನೋಡಬಹುದು? ಒಂದಷ್ಟು ಅನಾನುಕೂಲತೆಗಳೇನಾದರೂ ಆಗತ್ತಾ? ಅದಕ್ಕೆ ಹೇಗೆ ಸರಳವಾಗಿ ಸೂಕ್ತವಾಗಿ ಪರಿಹಾರವನ್ನು ಮಾಡ್ಕೋಬಹುದು ಸಿಂಹರಾಶಿಯವರು? ಸಂಪೂರ್ಣವಾದಂಥ ಮಾಹಿತಿ ಈ ವಿಡಿಯೋದಲ್ಲಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಶನಿಯನ್ನ ಕರ್ಮಕಾರಕ ಅಂತ ಕರೆಯಲಾಗುತ್ತೆ. 2.5 ವರ್ಷಗಳಿಗೊಮ್ಮೆ ಸ್ಥಾನ ಬದಲಾಯಿಸುವಂಥ ಶನಿ 29ನೇ ತಾರೀಕು ಮಾರ್ಚ್ 2025 ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶ ಮಾಡೋದು. ಇದರಿಂದಾಗಿ ಒಂದಷ್ಟು ರಾಶಿಗಳಿಗೆ ಅನುಕೂಲ, ಒಂದಷ್ಟು ರಾಶಿಗಳಿಗೆ ಅನಾನುಕೂಲ. ಹಾಗಾದರೆ ಸಿಂಹರಾಶಿಯವರ ಮೇಲೆ ಏನೆಲ್ಲ ಪರಿಣಾಮ ನೋಡಿ. ಸಿಂಹರಾಶಿಯವರಿಗೆ ಗಮನವಿಟ್ಟು ಕೇಳ್ಕೊಳ್ಳಿ. 6 ಮತ್ತು 7ನೇ ಮನೆಯನ್ನು ಆಳುವಂತಹ ಶನಿ ಸಂಕ್ರಮಣದ ಸಮಯದಲ್ಲಿ 8ನೇ ಮನೆಗೆ ಚಲಿಸ್ತಾನೆ. ಇದು ಒಂದು ರೀತಿಯಲ್ಲಿ ಧೈರ್ಯ ಸೂಚಕ ಅಂತಲೇ ಹೇಳಲಾಗತ್ತೆ. ಶನಿ ಸಂಕ್ರಮಣ 2025ರ ಸಮಯ ಆರೋಗ್ಯದ ಬಗ್ಗೆ ಇಲ್ಲಿ ಸಿಂಹರಾಶಿಯವರು ಬಹಳಷ್ಟು ಕಾಳಜಿಯನ್ನು ವಹಿಸಬೇಕಾಗತ್ತೆ. ಆರೋಗ್ಯದ ಬಗ್ಗೆ ಗಮನ ಕೊಡಿ. ಆರೋಗ್ಯವೇ ಭಾಗ್ಯ. ಆರೋಗ್ಯದ ಬಗ್ಗೆ ಯಾವುದೇ ಕಾರಣಕ್ಕೂ ಕೂಡ ನೆಗ್ಲೆಕ್ಟ್ ಮಾಡಬೇಡಿ, ಕೇರ್ಲೆಸ್ ಮಾಡಬೇಡಿ. ಆರೋಗ್ಯದ ಬಗ್ಗೆ ಹೆಚ್ಚಿನದಾಗಿ ಸಿಂಹರಾಶಿಯವರು ಗಮನ ಕೊಡೋದು ಬಹಳಷ್ಟು ಮುಖ್ಯ. ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ದೀರ್ಘಕಾಲದ ಅನಾರೋಗ್ಯವನ್ನು ಉಂಟು ಮಾಡಬಹುದು ಶನಿಯ ಸಂಚಾರ ಸಿಂಹರಾಶಿಯವರಿಗೆ ದೀರ್ಘಕಾಲದ ಅನಾರೋಗ್ಯ. ಹಾಗಾಗಿ ಆರೋಗ್ಯದ ಬಗ್ಗೆ ಗಮನ ಕೊಡಿ. ಸಣ್ಣ ಸಣ್ಣ ಆರೋಗ್ಯ ಸಮಸ್ಯೆಗಳು ಉಲ್ಬಣಗೊಳ್ಳದಂತೆ ತಡಿಬೇಕು ನೀವು. ಅಂದರೆ ನಿಮ್ಮ ಆಹಾರ ಪದ್ಧತಿ, ಯಾವ ರೀತಿ ನಮ್ಮ ಆರೋಗ್ಯವನ್ನು ನಾವು ಕಾಪಾಡಿಕೊಳ್ಬೇಕು, ದೇಹದ ಆರೋಗ್ಯ, ಮನಸ್ಸಿನ ಆರೋಗ್ಯ ಎಲ್ಲದರ ಬಗ್ಗೆ ಪ್ರಮುಖವಾಗಿ ಸಿಂಹರಾಶಿಯವರು ಒಂದೆರಡೂವರೆ ವರ್ಷಗಳ ಕಾಲ ಬಹಳಷ್ಟು ನಿಗಾ ಇಡಿ. ಸಾಲ ಪಾವತಿಯಾಗದೆ ಹಾಗೆ ಉಳಿಯುತ್ತೆ. ಬಹಳ ಕಷ್ಟಪಡ್ತಿರ್ತೀರ ಸಿಂಹರಾಶಿಯವರು. ಒಂದಷ್ಟು ವರ್ಷಗಳಿಂದ ಒಂದಷ್ಟು ಸಾಲಗಳಿರುತ್ತೆ, ಹೆಂಗಾದ್ರೂ ಮಾಡಿ ತೀರಿಸ್ಬೇಕಲ್ಲ ಅಂತ ಒದ್ದಾಡ್ತಿರ್ತೀರ. ಅದು ಹಾಗೆ ಕಂಟಿನ್ಯೂ ಆಗುವಂತಹ ಸಾಧ್ಯತೆಗಳು ಕೂಡ ಇದೆ. ಕಾನೂನು ವಿಚಾರಗಳು, ಒಂದಷ್ಟು ಕಾನೂನಿನ ತೊಡಕುಗಳು, ಅದರಿಂದನೂ ಕೂಡ ಸಿಕ್ಕಾಕೊಂಡು ಒದ್ದಾಡಬೇಕಾದಂತಹ ಸಂದರ್ಭಗಳು ಕೂಡ ಇದೆ. ಹಾಗಾಗಿ ಒಂದು ಗಮನದಲ್ಲಿಟ್ಕೊಳ್ಳಿ, ಏನಪ್ಪ ಇವರು ಬರೀ ನೆಗೆಟಿವೇ ಹೇಳ್ತಿದ್ದಾರಲ್ಲ, ಪಾಸಿಟಿವ್ ಇಲ್ವೇ ಇಲ್ವಾ ಹಾಗಾದರೆ ಸಿಂಹರಾಶಿಯವರು? ಖಂಡಿತ ತಲೆ ಕೆಡಿಸ್ಕೋಬೇಡಿ. ನೋಡಿ, ಯಾರು ಶ್ರದ್ಧಾ ಭಕ್ತಿಯಿಂದ ಕೆಲಸ ಮಾಡ್ತಾರೋ, ಕೆಲಸದಲ್ಲಿ ಶ್ರದ್ಧಾ ಭಕ್ತಿಯನ್ನು ಇಟ್ಕೊಳ್ತಾರೋ ಖಂಡಿತ ಅಂಥವರಿಗೆ ಯಾವುದೇ ರೀತಿಯ ತೊಂದರೆ ತಾಪತ್ರಯಗಳಾಗಲ್ಲ. ಅಂದರೆ ಅರ್ಥ ಮಾಡ್ಕೊಳ್ಳಿ, ಸಿಂಹರಾಶಿಯವರಿಗೆ ನಿಮ್ಮ ಕಷ್ಟಕ್ಕೆ ಪ್ರತಿಫಲ, ನೀವು ಏನು ಕಷ್ಟ ಅನುಭವಿಸ್ತೀರೋ, ನೀವೇನು ಶ್ರಮ ಹಾಕ್ತೀರೋ, ನಿಮ್ಮ ಶ್ರಮಕ್ಕೆ ಪ್ರತಿಫಲ ಖಂಡಿತವಾಗ್ಲೂ ಕೂಡ ಇದ್ದೇ ಇದೆ. ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಇನ್ನು ಮದುವೆ ಆಗಿರುವಂಥವರಿಗೆ ಒಂದಷ್ಟು ಕೌಟುಂಬಿಕ ಸಮಸ್ಯೆಗಳು ಉಲ್ಬಣವಾಗುತ್ತೆ. ಹಾಗಾಗಿ ಮಾತಿನ ಮೇಲೆ ನಿಗಾ ಇಡಿ. ಮೌನಂ ಸಮ್ಮತಿ ಲಕ್ಷಣಂ, ಇಷ್ಟೇ ಪರಿಹಾರ. ಮೌನವಾಗಿರಿ. ಗಂಡ ಹೆಂಡತಿ ನಡುವೆ ಕಲಹ ಬಂತ ನೀವೇ ಸುಮ್ಮನಾಗ್ಬಿಡಿ. ನಿಮ್ಮದು ತಪ್ಪಲ್ವಾ, ನೀವೇ ಸುಮ್ಮನಾದರೆ ಬಹಳಷ್ಟು ಒಳ್ಳೆಯದು. ಮುಂದೆ ಆಗುವಂತಹ ಅನಾಹುತಗಳನ್ನು ತಪ್ಪಿಸೋದಕ್ಕೆ ಬಹಳಷ್ಟು ಒಳ್ಳೆಯದು. ನೋಡಿ, ಬಹಳ ಇದಾಗಿ ಹೇಳ್ತಾ ಇದ್ದೀನಿ ನಾನು, ಅರ್ಥ ಮಾಡ್ಕೊಳ್ಳಿ ಸಿಂಹರಾಶಿಯವರು. ಒಂದಷ್ಟು ಕೆಲಸದಲ್ಲಿ ಏರಿಳಿತಗಳಾಗುವಂತಹ ಸಾಧ್ಯತೆ, ಕೆಲಸ ಕಳ್ಕೊಳ್ಬೇಕಾದಂತಹ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಹುಷಾರಾಗಿ ಹೆಜ್ಜೆ ಇಡಿ. ಓ, ಈ ಕೆಲಸ ಹೋದರೆ ಹೋಯ್ತು ಅನ್ನೋ ಥರ ನೆಗ್ಲೆಕ್ಟ್ ಬೇಡ. ಯಾವುದಕ್ಕೂ ಆಹಾರ ಆಗಬೇಡಿ ನೀವು. ತಾಳ್ಮೆ, ಶ್ರದ್ಧೆಯಿಂದ ಕೆಲಸ ಮಾಡಿದ್ರೆ ಖಂಡಿತ ವೃತ್ತಿ ಜೀವನದಲ್ಲಿ ಸಿಂಹರಾಶಿಯವರಿಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಎಲ್ಲ ವಿಚಾರದಲ್ಲೂ ಕೂಡ ಸಿಂಹರಾಶಿಯವರು ಬಹಳ ಜಾಗರೂಕರಾಗಿರಬೇಕು, ಬಹಳ ಹುಷಾರಾಗಿರಬೇಕು. ನೋಡಿ, ಸ್ವಲ್ಪ ಮಟ್ಟಿಗೆ ನವೆಂಬರ್ನ ನಂತರ ಒಂದಷ್ಟು ಜಾಗರೂಕರಾಗಿರಿ. ನವೆಂಬರ್ವರೆಗೆ ಸ್ವಲ್ಪ ಮಟ್ಟಿಗೆ ಜಾಗರೂಕರಾಗಿರಿ. March, April, May, June, July, August, September, October, November ಅಲ್ಲಿವರೆಗೂ ಸ್ವಲ್ಪ ಮಟ್ಟಿಗೆ ಜಾಗರೂಕರಾಗಿರಿ. ನವೆಂಬರ್ನ ನಂತರ ಖಂಡಿತವಾಗಲೂ ಕೂಡ ಎಲ್ಲ ಸಮಸ್ಯೆಗಳು ಬಗೆಹರಿಯುತ್ತೆ, ಪರಿಸ್ಥಿತಿಯೂ ಕೂಡ ಸುಧಾರಿಸುತ್ತೆ, ಯಶಸ್ಸಿಗೂ ಕೂಡ ಕಾರಣ ಆಗತ್ತೆ. ಒಂದಷ್ಟು ಪರಿಹಾರಗಳನ್ನು ತಿಳಿಸ್ಕೊಡ್ತೀನಿ, ಪರಿಹಾರ ಮಾಡ್ಕೊಳ್ಳಿ, ಸಿಂಹರಾಶಿಯವರು ಮಾಡಿಕೊಳ್ಳೇಬೇಕು. ಪ್ರತಿ ಶನಿವಾರ ಮಾಂಸಾಹಾರ ಸೇವನೆಯನ್ನು ಬಿಟ್ಟುಬಿಡಿ, ಮಾಂಸಾಹಾರ ತಿನ್ನಬೇಡಿ. ಪ್ರತಿ ಶನಿವಾರ ನೀಲ ಶನಿ ಸ್ತೋತ್ರ ಗೂಗಲ್ ಮಾಡಿದ್ರೆ ಬರುತ್ತೆ. ನೀಲ ಶನಿ ಸ್ತೋತ್ರವನ್ನು ಪಠಿಸ್ತಾ ಬನ್ನಿ. ಶನಿದೇವರ ದೇವಸ್ಥಾನಕ್ಕೆ ಹೋಗಿ ಆತನನ್ನು ಭಕ್ತಿಯಿಂದ ಬೇಡ್ಕೊಳ್ಳಿ, ಆರಾಧನೆ ಮಾಡಿ, ಎಳ್ಳುಬತ್ತಿಯನ್ನು ಹಚ್ಚಿ, ಮಾಂಸಾಹಾರವನ್ನು ತ್ಯಜಿಸಿ ಆತನನ್ನು ಆರಾಧನೆ ಮಾಡಿ. ನೀಲ ಶನಿ ಸ್ತೋತ್ರವನ್ನು ಪಠಣೆ ಮಾಡಿ. ಖಂಡಿತವಾಗ್ಲೂ ಕೂಡ ಸಿಂಹರಾಶಿಯವರಿಗೆ ಒಳ್ಳೆಯದಾಗತ್ತೆ. 2.5 ವರ್ಷ ಇರುತ್ತೆ, ತಲೆ ಕೆಡಿಸ್ಕೋಬೇಡಿ. ಮತ್ತಷ್ಟು ಮಾಹಿತಿ ಬೇಕು ಅಂತ ಹೇಳಿದ್ರೆ ಡಾಕ್ಟರ್ ಸುರೇಶ್ ಗುರೂಜಿಯವರನ್ನು ಸಂಪರ್ಕ ಮಾಡಿ. ಧನ್ಯವಾದ, ಒಳ್ಳೆಯದಾಗಲಿ, ನಮಸ್ಕಾರ.